ನಾನು ನಿಮ್ಮ Raju kannadiga. ಸ್ನೇಹಿತರೆ, ಈ ಮರಡಿ ರಂಗನಾಥಸ್ವಾಮಿ ದೇವಸ್ಥಾನದ ಬಗ್ಗೆ ಆಗಲೇ ಎರಡು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಮತ್ತು ಇವತ್ತು ವಿಶೇಷವಾಗಿ ವೈಕುಂಠ ಏಕಾದಶಿ ನಡೀತಾ ಇದೆ ಸ್ನೇಹಿತರೆ. ಆದ್ದರಿಂದ ಇಲ್ಲಿ ಶ್ರೀ ಮರಡಿ ರಂಗನಾಥಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಅರ್ಚಕರು ಎಲ್ಲರೂ ಇಲ್ಲೇ ಇದ್ದಾರೆ ಸ್ನೇಹಿತರೆ. ಈ ವೈಕುಂಠ ಏಕಾದಶಿ ಮಹತ್ವ ಏನು ಅಂತ ಕುಶಲ್ ಅನ್ನೋ ಅರ್ಚಕರಿಂದ ನಿಮಗೆಲ್ಲ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಸರ್, ಇದು ವೈಕುಂಠ ಏಕಾದಶಿಯ ವಿಶೇಷತೆ ಏನು ಅಂತ ನಮಗೆ ತಿಳಿಸಿ ಹೇಳ್ತೀರಾ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ಪರಮಗುರುಭ್ಯೋ ನಮಃ. ಅಸ್ಮತ್ಸರ್ವಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಸಮಸ್ತ ಭಕ್ತಾದಿಗಳಿಗೆ ವೈಕುಂಠ ಏಕಾದಶಿ ಮಹೋತ್ಸವದ ಆರ್ಥಿಕ ಶುಭಾಶಯಗಳು. ವೈಕುಂಠ ಏಕಾದಶಿ ಎಂದರೆ ಸ್ವಾಮಿಯವರು ವೈಕುಂಠದಲ್ಲಿ ಸಪ್ತದ್ವಾರಗಳು, ಸಪ್ತದ್ವಾರಗಳು ಎಂದರೆ ಏಳು ಬಾಗಿಲುಗಳು ಓಪನ್ ಇರ್ತವೆ. ಈ ದಿನ ಏಕಾದಶಿ ದಿನ ಏಳು ಬಾಗಿಲುಗಳು ವೈಕುಂಠದಲ್ಲಿ ಓಪನ್ ಇರ್ತವೆ. ಓಪನ್ ಅಂದರೆ ತೆರೆದಿರ್ತವೆ ಏಳು ದಿನ. ಅದು ಸ್ವಾಮಿಯವರು ಉತ್ತರ ದ್ವಾರದಲ್ಲಿ ದರ್ಶನ ಕೊಡ್ತಾರೆ. ಉತ್ತರ ದ್ವಾರದಲ್ಲಿ ಸ್ವಾಮಿಯವರ ಮಧ್ಯಭಾಗದಲ್ಲಿರ್ತಾರೆ. ಅವರು ವಿರಾಜಮಾನವಾಗಿ ಅವರು ಮಧ್ಯಭಾಗದಲ್ಲಿರ್ತಾರೆ. ಅವರ ಆ ಕಡೆ ಉತ್ತರ ದ್ವಾರ ಮತ್ತು ಈ ಕಡೆ ದಕ್ಷಿಣ ದ್ವಾರ, ಮುಂದೆ ಪೂರ್ವದ್ವಾರ ಮತ್ತು ಹಿಂದೆ ಪಶ್ಚಿಮ ದ್ವಾರ. ಅವರು ವಿಶೇಷವಾಗಿ ಉತ್ತರ ದ್ವಾರದಲ್ಲಿ ಸ್ವಾಮಿಯವರು ದರ್ಶನ ಕೊಟ್ಟು ಲೋಕ ಕಲ್ಯಾಣಾರ್ಥವಾಗಿ ಸ್ವಾಮಿಯವರು ಅಲ್ಲಿನ ಪ್ರಜೆಗಳಿಗೆ ಅವತ್ತಿನ ದಿನ ಯಾರೇ ಅವರು ಡೆತ್ ಆಗಿದ್ರು ಸಮೇತ, ಡೆತ್ ಅಂದರೆ ಸಾವನ್ನಪ್ಪಿದ್ದರು ಸಮೇತ, ಅವತ್ತು ಅವರು ಯಾವುದೇ ರೀತಿಯಾದ ಪಾಪ ಕರ್ಮಗಳನ್ನು ಮಾಡಿದ್ರು ಸಮೇತ ಅವರು ವೈಕುಂಠವನ್ನು ತಲುಪಿ ಅಲ್ಲಿ ಮಹಾವಿಷ್ಣುವಿನ ಸೇವಕರಾಗಿ ಅವರ ಪಾದವನ್ನು ಸ್ಪರ್ಶಿಸುವ ಮೂಲಕವಾಗಿ ಈ ದಿನ ಈ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಸಮಸ್ತ ಭಕ್ತಾದಿಗಳಿಗೂ ಹಾಗೂ ಶ್ರೀ ಮರಡಿ ರಂಗನಾಥ ಸ್ವಾಮಿಯವರ ಅಣ್ಣ ತಮ್ಮಂದಿರಿಗೂ ವೈಕುಂಠ ಏಕಾದಶಿ ಮಹೋತ್ಸವದ ಆರ್ಥಿಕ ಶುಭಾಶಯಗಳು.
ತುಂಬ ಭಕ್ತ ಸಮೂಹ ಸೇರಿದೆ ಸ್ನೇಹಿತರೆ. ಬನ್ನಿ ಈ ದೇಶ ಈ ದೇವಸ್ಥಾನದ ಬಗ್ಗೆ ಭಕ್ತರಲ್ಲಿ ಕೇಳೋಣ. ಮೇಡಮ್, ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಹುಟ್ಟಿದಾಗ್ಲಿಂದ ಬರ್ತಾ ಇದ್ದೀನಿ.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೈತೆ?
ಇವತ್ತು ಸಹಸ್ರಾರು ಜನ ಇಲ್ಲಿ ಸೇರಿದ್ದಾರೆ. ಬಹಳಷ್ಟು ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದಲೂ ಕೂಡ ಇಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ವೈಕುಂಠ ಏಕಾದಶಿ ಅಂತ ಅಂದರೆ ಅದರ ಮಹತ್ವ ಅಂತ ಅಂದರೆ ಇಲ್ಲಿ ಪ್ರತಿ ವರ್ಷನೂ ಕೂಡ ವೈಕುಂಠ ದ್ವಾರ, ವಿಷ್ಣು ಸ್ವರ್ಗಲೋಕದ ದ್ವಾರ ತೆಗೆಯುತ್ತಲ್ವ, ವಿಷ್ಣು ಈ ಒಂದು ದೇವರ ಪ್ರತಿಮೆಯನ್ನು ಅಲ್ಲಿ ಕೂರಿಸಿ ವೈಕುಂಠ ದ್ವಾರದ ಮೂಲಕ ಜನ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ತಮ್ಮ ಬ ತಮ್ಮ ಮನಸ್ಸಲ್ಲಿ ಏನು ಇಷ್ಟಾರ್ಥಗಳಿರುತ್ತೋ ಅಲ್ಲಿ ಹೋಗಬೇಕಾದಾಗ ವೈಕುಂಠ ದ್ವಾರದಲ್ಲಿ ಹೋಗಬೇಕಾದ ಸಂದರ್ಭದಲ್ಲಿ ತಮ್ಮ ಒಂದು ಭಕ್ತಿಯನ್ನು ದೇವರಿಗೆ ನಿವೇದಿಸ್ಕೊಳ್ತಾರೆ. ಸಾಮಾನ್ಯವಾಗಿ ವೈಕುಂಠ ಅಂತಂದರೆ ಅದು ಹನ್ನೊಂದು ದಿನ, ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ. ಅದರಲ್ಲಿ ಬರ್ತಕ್ಕಂತಹ ಪುಷ್ಯ ಮಾಸದ ಈ ಏಕಾದಶಿ ದಿನ ವೈಕುಂಠ ದ್ವಾರ ಅಂದರೆ ವಿಷ್ಣು ದ್ವಾರ ಓಪ ತೆರೆಯುತ್ತೆ ಎನ್ನುವಂತಹ ಒಂದು ಭಕ್ತರಲ್ಲಿ ನಂಬಿಕೆ ಇರೋದ್ರಿಂದ ಈ ದಿನ ಏಕಾದಶಿ, ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಿದ್ದೀವಿ. ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಬಹಳಷ್ಟು ಜನ ಇಲ್ಲಿ ಸೇರ್ತಾರೆ. ಸಂಜೆವರೆಗೂ ಕೂಡ ಈ ಒಂದು ದರ್ಶನ ಇರುತ್ತೆ.
ಓಕೆ ಸ್ನೇಹಿತರೆ, ವಿಡಿಯೋ ಕೇಳೋದು ವಿಡಿಯೋ ನೋಡಿದ್ರಲ್ಲ, ನಿಮಗೆ ವಿಡಿಯೋ ನೋಡಿಬಿಟ್ಟು ಏನು ಅನ್ನಿಸ್ತು ಅಂತ ಹಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.